Hi, hello, welcome to my channel. ಪ್ರಸ್ತುತ ರೂಮಿನಲ್ಲಿ ಕುಳಿತುಕೊಂಡು ಸ್ವಪ್ನ ಬರುವಿಕೆಗಾಗಿ ಎದುರು ನೋಡುತ್ತಾ ಊಹೆಗಳಲ್ಲಿ ವಿಹರಿಸುತ್ತಿದ್ದಾನೆ ಆಕಾಶ್. ಸ್ವಪ್ನಳನ್ನ ತಾಯಿ, ಅತ್ತೆ ಹಾಗೂ ಮುತ್ತೈದೆಯರು ರೆಡಿ ಮಾಡಿ ಅವಳನ್ನು ರೂಮಿನೊಳಗೆ ಕರೆದುಕೊಂಡು ಬಂದು ಮಂಚದ ಮೇಲೆ ಆಕಾಶ್ ಎದುರಿಗೆ ಕುಳಿಸಿದರು. ಅವರಿಬ್ಬರಿಗೂ ಆರತಿ ಮಾಡುತ್ತಾ ಹಾಡು ಹೇಳಿದರು. 5 ಜನ ಮುತ್ತೈದೆಯರು ಒಬ್ಬೊಬ್ಬರಾಗಿ ಬಂದು ಅಕ್ಷತೆಯ ಕಾಳು ಹಾಕಿ ಆಶೀರ್ವಾದ ಮಾಡಿ ಹೋದರು. ಸ್ವಪ್ನ ಎದ್ದು ಹೋಗಿ ಬಾಗಿಲು ಹಾಕಿ ಬಂದು ಮೌನವಾಗಿ ಮಂಚದ ಮೇಲೆ ಕುಳಿತುಕೊಂಡಳು. ಆಕಾಶ್ ಅವಳ ಪಕ್ಕಕ್ಕೆ ಜರುಗಿ ಗಟ್ಟಿಯಾಗಿ ಹಗ್ ಮಾಡಿಕೊಂಡನು. ಮೊದಲ ಸ್ಪರ್ಶದ ಮುಜುಗರ, ಸಂಕೋಚ ಏನೂ ಇಲ್ಲದಂತೆ ಬಿಗಿದುಕೊಂಡಿರುವ ಸ್ವಪ್ನ ಮುಖವನ್ನು ಮೇಲಕ್ಕೆತ್ತಿದನು. ತಕ್ಷಣವೇ ಅವಳ ಕಣ್ಣುಗಳನ್ನು ಕೆಳಗಿಳಿಸಿಕೊಂಡಳು. ಸ್ವಪ್ನ, ಕಮಾನ್ ಎನ್ನುತ್ತಾ ಅವಳ ಕೆಂಪಾದ ತುಟಿಗಳ ಮೇಲೆ ಮುದ್ರೆ ಹಾಕಬೇಕೆಂದು ಅವಳ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ಹತ್ತಿರಕ್ಕೆ ಜರುಗಿದನು. ತುಟಿಗಳನ್ನು ಒಳಗಡೆಗೆ ಮಡಚಿ ಗಟ್ಟಿಯಾಗಿ ಕಣ್ಣು ಮುಚ್ಚಿಕೊಂಡಳು ಸ್ವಪ್ನ. ಅಷ್ಟೇ, ಅವಳನ್ನು ಬಿಟ್ಟು ದೂರ ಸರಿದನು ಆಕಾಶ್. ಅವಳ ಮುಖದ ತುಂಬ ಬೆವರು. ಅವನಿಂದ ದೂರ ನಿಂತಿದ್ದಾಳೆ. ಅವಳ ಬಳಿ ಬಂದು ಭುಜದ ಮೇಲೆ ಕೈಗಳನ್ನು ಹಾಕಿ, "Are you okay Swapna? Any problem?" ಎಂದನು. ನಥಿಂಗ್, ನಥಿಂಗ್ ಎಂದಳು ನಿಧಾನವಾಗಿ. ಬಾ, ಕುಳಿತುಕೊಂಡು ಮಾತನಾಡಿಕೊಳ್ಳೋಣ. No hurry, take your own time ಎಂದು ಮಂಚದ ತನಕ ಕರೆದುಕೊಂಡು ಹೋದನೇ ವಿನಃ ಅರ್ಧ ರಾತ್ರಿಯ ತನಕ ಪ್ರಯತ್ನಿಸಿದರೂ ಅವಳ ಮೌನವನ್ನು ಮುರಿದು ಮಾತನಾಡಿಸಲು ಆಗಲಿಲ್ಲ. ಅರ್ಧ ರಾತ್ರಿ ನಿದ್ದೆ ಬರುವ ಸಮಯದಲ್ಲಿ ಎದುರಿಗೆ ಕುಳಿತುಕೊಂಡು ಹೊಸ ಹೊಸ ಕೋರಿಕೆಗಳನ್ನು ಹುಟ್ಟಿಸುವಂತಹ ಅವಳ ಆ ಸೌಂದರ್ಯವನ್ನು ನೋಡುತ್ತಾ ಕುಳಿತುಕೊಳ್ಳಲು ಸಾಧ್ಯವಾಗದೆ ಅವಳ ಅವಕಾಶ ನೀಡದಿದ್ದರೂ ಬಲವಂತವಾಗಿ ಅವಳನ್ನು ತನ್ನ ವಶಪಡಿಸಿಕೊಳ್ಳಬೇಕೆಂದು ವಿಫಲ ಪ್ರಯತ್ನ ಮಾಡಿದನು. ಆದರೆ ಪ್ರತಿಕ್ರಿಯೆ ಇಲ್ಲದ ಗೊಂಬೆಯಂತೆ ಪ್ರವರ್ತಿಸುತ್ತಿದ್ದರೆ అయిಷ್ಟದಿಂದ ಅವಳಿಂದ ದೂರ ಸರಿದು ಪಕ್ಕಕ್ಕೆ ತಿರುಗಿ ಮಲಗಿಕೊಂಡನು. ಮರುದಿನ ಹನಿಮೂನ್ ಪ್ರಯಾಣ. ಯಾವಾಗಲೂ ಫ್ಲೈಟ್ನಲ್ಲಿ ಸುತ್ತಾಡುವ ಆಕಾಶ್ಗೆ ಈ ಬಾರಿ ಸ್ವಪ್ನಳ ಜೊತೆ ಟ್ರೈನಿನಲ್ಲಿ ಪ್ರಯಾಣ ಮಾಡಬೇಕೆನಿಸಿತು. ಕೊಯಮತ್ತೂರಿನಲ್ಲಿ ಒಂದು ಲಕ್ಸುರಿ ಹೋಟೆಲನ್ನು ಬುಕ್ ಮಾಡಿ ಟ್ರೈನ್ನಲ್ಲಿ ಫಸ್ಟ್ ಕ್ಲಾಸ್ AC ಕಂಪಾರ್ಟ್ಮೆಂಟಲ್ಲಿ ಹೊರಟರು. ಎದುರುಗಡೆ ಚೇರಿನಲ್ಲಿ ಕುಳಿತುಕೊಂಡು ಕಾದಂಬರಿಯನ್ನು ಓದುತ್ತಿರುವ ಸ್ವಾತಿಯನ್ನು ನೋಡಿ, ಈಕೆ ನಿಜವಾಗ್ಲೂ ಇಂಜಿನಿಯರಿಂಗ್ ಓದಿ ಸಾಫ್ಟ್ವೇರ್ ಜಾಬ್ ಮಾಡುತ್ತಿರುವ ಹುಡುಗಿನೇನಾ ಅಂತ ಅನಿಸಿತು. ಲ್ಯಾಪ್ಟಾಪ್ ನೋಡುತ್ತಿದ್ದಾನೆ ವಿನಃ ಅವನ ಆಲೋಚನೆಗಳು ಹಿಂದಕ್ಕೆ ಹೋದವು. ಆಕಾಶ್ ರವರ ಊರು ಬೆಂಗಳೂರು ಹತ್ತಿರ ಒಂದು ಸಣ್ಣ ಹಳ್ಳಿ. ತಂದೆ ಪ್ರತಾಪ್ ರವರು ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡುತ್ತಾ ಅಲ್ಲೇ ಸೆಟಲ್ ಆದರು. ಆಕಾಶ್ ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಓದಿ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಆಗಿ ಕೆಲಸ ಮಾಡುತ್ತಾ ಪ್ರಸ್ತುತ ಅಮೆರಿಕದಲ್ಲಿರುತ್ತಿದ್ದಾನೆ. 2 ವರ್ಷಗಳ ಹಿಂದೆ ತಂದೆ ತನ್ನ ಸ್ನೇಹಿತ ಜಯರಾಮ್ ರವರ ಮಗಳು ಸ್ವಪ್ನಳ ಬಗ್ಗೆ ಹೇಳಿ ವಾಟ್ಸಾಪ್ನಲ್ಲಿ ಅವಳ ಫೋಟೋಗಳನ್ನು ಹಾಗೂ ವಿವರಗಳನ್ನು ಕಳಿಸಿದರು.
ಸೌಂದರ್ಯ, ಓದು, ಉದ್ಯೋಗ ಎಲ್ಲ ಇರುವ ಸ್ವಪ್ನಳನ್ನು ನೋಡಿ ತಕ್ಷಣವೇ ಓಕೆ ಹೇಳಿಬಿಟ್ಟನು ಆಕಾಶ್. ಅಮೇರಿಕಾದಿಂದ ಒಂದು ತಿಂಗಳ ರಜೆಯಲ್ಲಿ ಬಂದು ಹುಡುಗಿಯನ್ನು ನೋಡಿದ್ದು, ಎಂಗೇಜ್ಮೆಂಟ್, ಶಾಪಿಂಗ್ ಎಲ್ಲ ಪ್ಲಾನ್ ಪ್ರಕಾರ ಚಕಚಕ ಎಂದು ನಡೆದು ಹೋದವು. ಎಂಗೇಜ್ಮೆಂಟ್ ಆದ ದಿನ ಸ್ವಾತಿಗೋಸ್ಕರ USನಿಂದ ತಂದ ಲೇಟೆಸ್ಟ್ ಮಾಡೆಲ್ 5G ಫೋನ್ನಲ್ಲಿ ತನ್ನ ನಂಬರ್ ಸೇವ್ ಮಾಡಿ ತನ್ನ ಇಷ್ಟಗಳು ಹಾಗೂ ಅಭಿರುಚಿಗಳನ್ನೆಲ್ಲವನ್ನು ವಾಯ್ಸ್ ರೆಕಾರ್ಡ್ ಮಾಡಿಕೊಟ್ಟನು. 2 ದಿನಗಳಾದರೂ ಅವಳಿಂದ ಫೋನ್ ಬರಲಿಲ್ಲ. ಅದಕ್ಕೆ ಅವನೇ ಕಾಲ್ ಮಾಡಿದನು. ಹಾಂ ಹ್ಞೂ ಬಿಟ್ಟರೆ ಮತ್ತೇನು ಮಾತನಾಡಲಿಲ್ಲ ಸ್ವಪ್ನ. ಇಷ್ಟ ಇಲ್ಲದಿದ್ದರೆ ಹೇಳಿ, ಮದುವೆ ಕ್ಯಾನ್ಸಲ್ ಮಾಡೋಣ ಎಂದನು ಆಕಾಶ್. ಅದಕ್ಕೆ ಅವಳು ಆ ರೀತಿ ಏನೂ ಇಲ್ಲ ಎಂದಳು. ಮದುವೆಯಲ್ಲೂ ಸಪ್ಪಗೆ ಆಕಾಶ್ನ ಪಕ್ಕದಲ್ಲಿ ಕುಳಿತುಕೊಂಡಳು. ನಾನಾ ರೀತಿ ಪ್ರಯತ್ನಿಸಿದರೂ ಅವಳನ್ನು ಮಾತನಾಡಿಸಲು ಆಗಲಿಲ್ಲ. ಟ್ರೈನಿನಲ್ಲಿ ಕುಳಿತುಕೊಂಡು ಕಾದಂಬರಿ ಓದುತ್ತಿರುವ ಸ್ವಪ್ನಳನ್ನು ನನ್ನನ್ನು ಇಷ್ಟಪಟ್ಟೆ ಮದುವೆ ಮಾಡಿಕೊಂಡ ಎಂದು ಕೇಳಿದನು. ಆಕೆ ತಲೆ ಎತ್ತಿ ನೋಡಿದಳು. ಯಾಕೆ ಸ್ವಪ್ನ ಈ ಮೌನ? ಪ್ಲೀಸ್ ಮಾತನಾಡು ಎಂದನು ಆಕಾಶ್. ಏನು ಮಾತನಾಡಬೇಕೋ ಗೊತ್ತಾಗ್ತಿಲ್ಲ ಎಂದಳು. ನಮಗೆ ಮದುವೆಯಾಗಿದೆ, ಏನಾದರೂ ಮಾತಾಡಬಹುದು, ಏನಾದರೂ ಮಾಡಬಹುದು ಎಂದು ಎದ್ದು ಅವಳ ಪಕ್ಕದಲ್ಲಿ ಕುಳಿತುಕೊಂಡನು. ಆಕೆ ದೂರ ಸರಿಯಲು ಹೋದಳು. ಅವಳ ಕೈಯಲ್ಲಿದ್ದ ಬುಕ್ಕನ್ನು ತೆಗೆದು ಪಕ್ಕಕ್ಕೆ ಇಟ್ಟನು. ಮೆಹಂದಿಯಿಂದ ಕೆಂಪಗೆ ಆಗಿರುವ ಅವಳ ಕೈಯನ್ನು ಹಿಡಿದುಕೊಂಡು, ಎಷ್ಟು ಮುದ್ದಾಗಿದೆ ನೋಡು, ಮುತ್ತಿಡುವಂತೆ ಹೇಳುತ್ತಿದೆ, ಇಡಲಾ ಎಂದನು ಮೆಲ್ಲಗೆ. ಅವಳು ತಕ್ಷಣವೇ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳಲು ಹೋದಳು. ಆದರೆ ಆಕಾಶ್ ಬಿಡಲಿಲ್ಲ. ನೀನು ಮಾತಾಡಿದ್ರೇನೆ ಬಿಡ್ತೀನಿ, ಇಲ್ಲ ಅಂದ್ರೆ ಬಿಡಲ್ಲ. ಯಾರನ್ನಾದರೂ ಲವ್ ಮಾಡ್ತಿದೀಯಾ ಎಂದನು. ಇಲ್ಲ ಎಂದಳು. ಆಕಾಶ್ ತನ್ನ ಮತ್ತೊಂದು ಕೈಯಿಂದ ಅವಳ ಸೊಂಟವನ್ನು ಹಿಡಿದು ಮತ್ತಷ್ಟು ಹತ್ತಿರಕ್ಕೆ ಎಳೆದುಕೊಂಡನು. ಆ ಸ್ಪರ್ಶಕ್ಕೆ ಅವಳು ಮುಜುಗರದಿಂದ ಕದಲಿದಳು. ಏಳು, ಮಾತನಾಡು ಎಂದನು ಪ್ರೀತಿಯಿಂದ. ಯಾವುದರ ಬಗ್ಗೆ ಎಂದಳು. ಹೇಳಿದ್ನಲ್ವಾ, ನಿನ್ನ ಲವ್ ಬಗ್ಗೆ. ಯಾರವನು ಎಂದನು. ಆ ರೀತಿ ಏನೂ ಇಲ್ಲ, ನಥಿಂಗ್ ಎಂದಳು ಗಾಬರಿಯಿಂದ. ನನಗೆ ಸೈಕಾಲಜಿ ಗೊತ್ತು. ನಥಿಂಗ್ ಅಂದ್ರೇನೆ ಸಮಥಿಂಗ್ ಇದೆ ಅಂತ. ನನಗೆ ಸೈಕಾಲಜಿ ಅಂದರೆ ತುಂಬ ಇಷ್ಟ. ಹೆಸರಿಗೆ ಸಾಫ್ಟ್ವೇರ್ ಇಂಜಿನಿಯರ್ ಆದರೂ ಸೈಕಾಲಜಿ ಮೇಲೆ ಇರುವ ಪ್ಯಾಷನ್ನಿಂದ ಸೈಕಾಲಜಿ ಬುಕ್ ಓದ್ತೀನಿ. ಅದರಲ್ಲೂ ಹುಡುಗಿಯರ ಸೈಕಾಲಜಿ ಓದುವುದೆಂದರೆ ನನಗೆ ತುಂಬ ಇಷ್ಟ. ಸ್ವಪ್ನ ತಕ್ಷಣ ತಲೆ ಎತ್ತಿ ಆಕಾಶ್ ಕಣ್ಣುಗಳೊಳಕ್ಕೆ ಭಯದಿಂದ ನೋಡಿದಳು. ಆಕಾಶ್ ನಿಧಾನವಾಗಿ ಅವಳ ಸೊಂಟದ ಮೇಲಿರುವ ತನ್ನ ಕೈಯನ್ನ ಮೇಲಕ್ಕೆ ಜರುಗಿಸುತ್ತಿದ್ದರೆ, ವಾಶ್ರೂಮ್ಗೆ ಹೋಗ್ಬೇಕು ಪ್ಲೀಸ್ ಎಂದಳು ಭಯದಿಂದ.
ತಕ್ಷಣ ಕೈಯನ್ನು ತೆಗೆದು ಬಿಟ್ಟನು ಆಕಾಶ್. ವಾಶ್ರೂಮ್ಗೆ ಹೋಗಿ 10 ನಿಮಿಷಗಳ ನಂತರ ಬಂದಳು. ಅವಳ ಕಣ್ಣುಗಳು ಹತ್ತಿರುವ ಥರ ಕೆಂಪಗಾಗಿದ್ದವು. ಆಕಾಶ್ ಮೌನವಾಗಿ ತನ್ನ ಬೆಡ್ ಮೇಲಕ್ಕೆ ಹೋಗಿ ಮಲಗಿಕೊಂಡನು. ಸ್ವಪ್ನ ತನ್ನ ಬೆಡ್ ಮೇಲೆ ಕುಳಿತುಕೊಂಡಳು. ಬಿಟ್ಟು ಬಿಡಬೇಕೆಂದುಕೊಂಡರೂ ಬಿಡದ ಆಲೋಚನೆಗಳು ಅವಳನ್ನು ಕಾಡುತ್ತಿದ್ದರೆ ಬಲವಂತದಿಂದ ನಿದ್ದೆಯನ್ನು ಆಹ್ವಾನಿಸಿ ಕಣ್ಣು ಮುಚ್ಚಿಕೊಂಡು ಮಲಗಿಕೊಂಡಳು. ಕೊಯಂಬತ್ತೂರು ರೈಲ್ವೆ ಸ್ಟೇಷನ್ ತುಂಬ ರಶ್ ಆಗಿದೆ. ಬೆಳಗ್ಗೆ ಸಮಯ 9 ಗಂಟೆ. ಶ್ರೀಧರ್ ವೈದೇಹಿ ಪ್ಲಾಟ್ಫಾರ್ಮ್ ನಂಬರ್ 1ಕ್ಕೆ ಬಂದರು. ರೈಲು ಪ್ಲಾಟ್ಫಾರ್ಮ್ನೊಳಕ್ಕೆ ಎಂಟರಾಯಿತು. ಶ್ರೀಧರ್ ಕೈಯಲ್ಲಿದ್ದ A4 size ಪೇಪರನ್ನು ತೆಗೆದನು. ಅದರ ಮೇಲೆ ಕನ್ನಡದಲ್ಲಿ welcome to Akash Swapna ಎಂದು ಬರೆದಿರುವ ಅಕ್ಷರಗಳನ್ನು ಕಾಣಿಸುವಂತೆ ಹಿಡಿದುಕೊಂಡನು. ರೈಲು ಬಂದು ನಿಂತಿತು. ಬೋಗಿ ಎಂಟ್ರೆನ್ಸ್ನಲ್ಲಿ ನಿಂತಿದ್ದ ಆಕಾಶ್ ಕನ್ನಡದಲ್ಲಿ ಕಾಣಿಸುತ್ತಿರುವ ಪೇಪರನ್ನು ನೋಡಿ ಅಂಕಲ್ ಎಂದು ಕರೆದನು. ಆಕಾಶ್ ಸ್ವಪ್ನ ಲಗೇಜಿನೊಂದಿಗೆ ಕೆಳಗಡೆಗೆ ಇಳಿದರು. ಶ್ರೀಧರ್ ವೈದೇಹಿ ಅವರ ಬಳಿ ಬಂದರು. ಹಲೋ ಆಕಾಶ್, ನಿಮ್ಮ ಮದುವೆಗೆ ಬರಲು ಆಗಲಿಲ್ಲ. ನಿಮ್ಮ ತಂದೆ ಇವತ್ತು ಬೆಳಗ್ಗೆಯೂ ಸಹ ಫೋನ್ ಮಾಡಿ ನಿಷ್ಠೂರ ಮಾಡಿದರು. Akash, it's all right uncle, ನನಗಿಂತ ಮುಂಚೆ ಹುಟ್ಟಿರುವುದು ನಿಮ್ಮ ಫ್ರೆಂಡ್ಶಿಪ್, ನೋ ಕಾಮೆಂಟ್ಸ್ ಎಂದನು. ನಿನ್ನ ಹೆಸರು ಸ್ವಪ್ನ ಅಲ್ವೇನಮ್ಮ? ಜೈರಾಮ್ರವರ ಮಗಳಲ್ವಾ? ನಿನ್ನನ್ನು ಯಾವತ್ತೂ ನೋಡಿಲ್ಲ. ನನ್ನ ಹೆಸರು ವೈದೇಹಿ ಎಂದಳು. ಹಲೋ ಆಂಟಿ ಎಂದಳು ಸ್ವಪ್ನ. ಅಮ್ಮ ಸ್ವಪ್ನ, ನಿಮ್ಮ ತಂದೆ ಆಕಾಶ್ ಅವರ ತಂದೆ ನಾನು ಫ್ರೆಂಡ್ಸ್. ನಿಮ್ಮ ತಂದೆ ಉದ್ಯೋಗದ ಕೆಲಸದ ಮೇಲೆ ಸ್ಟೇಟ್ಗಳ ಹಿಂದೆ ಸುತ್ತಾಡಿದ ಕಾರಣ ನಿನ್ನ ಜೊತೆ ಅಷ್ಟೊಂದು ಪರಿಚಯ ಇಲ್ಲ. ನಾನು ಕೊಯಮತ್ತೂರಿನಲ್ಲಿ ಬ್ಯಾಂಕ್ ಮ್ಯಾನೇಜರ್ ಎಂದು ಹೇಳಿದನು ಶ್ರೀಧರ್. ಶ್ರೀಧರ್ ಕಾರನ್ನು ಡ್ರೈವ್ ಮಾಡುತ್ತಿದ್ದಾನೆ. ಇವರಿಗೆ ಹೊಸದಾಗಿ ಮದುವೆಯಾಗಿದೆ. ಅಲ್ಲಿ ಹೂಗಳ ಶಾಪ್ ಹತ್ತಿರ ಕಾರನ್ನು ನಿಲ್ಲಿಸಿ ಮಲ್ಲಿಗೆ ಹೂ ಸ್ವಲ್ಪ ತೆಗೆದುಕೊಳ್ಳುತ್ತೇನೆ ಎಂದಳು ವೈದೇಹಿ. ಕಾರು ನಿಂತಿತು. ವೈದೇಹಿ ಹೂಗಳನ್ನು ತೆಗೆದುಕೊಂಡು ಕಾರಿನೊಳಕ್ಕೆ ಹತ್ತಿದ ತಕ್ಷಣ, ಹೌದು ಆಂಟಿ, ಇಲ್ಲಿ ಎಲ್ಲ ಸೀಸನ್ಗಳಲ್ಲೂ ಮಲ್ಲಿಗೆ ಹೂಗಳು ಸಿಗುತ್ತಂತೆ ಅಲ್ವಾ ಎಂದು ಕೇಳಿದನು ಆಕಾಶ್. ಹೌದು ಆಕಾಶ್, ಬೆಳಗ್ಗೆ ಭಕ್ತಿಗೆ, ರಾತ್ರಿ ರಕ್ತಿಗೆ ಸಂಪರ್ಕ ಈ ಮಲ್ಲಿಗೆ ಹೂಗಳೇ ಎಂದನು ಶ್ರೀಧರ್. ಶ್ರೀ, ಆಕಾಶ್ ಕೇಳಿದ್ದು ನನ್ನನ್ನ ಎಂದಳು ವೈದೇಹಿ. ನೀನು ನಿಜ ಹೇಳ್ತೀಯಾ ಅಂತ ನಾನೇ ಹೇಳ್ದೆ ಎಂದನು ಶ್ರೀಧರ್. ಇಹಿಹಿ, ಗುಡ್ ಜೋಕ್ ಎಂದಳು ವೈದೇಹಿ ವ್ಯಂಗ್ಯವಾಗಿ. ಆಂಟಿ ಎಂದಳು ಸ್ವಪ್ನ. ಅಷ್ಟೇ ಬಿಡು ಸ್ವಪ್ನ, ನನ್ನ ಜೊತೆ ಸರಸ ವಿರಸ ಇಲ್ಲದೆ ಒಂದು ಕ್ಷಣನೂ ಇರಕ್ಕಾಗಲ್ಲ ನಿಮ್ಮ ಆಂಟಿಗೆ ಎಂದನು ಶ್ರೀಧರ್. ಆಕಾಶ್, ನಿನಗೆ ನಾವು ನೆನಪಿದೀವಾ ಎಂದಳು ವೈದೇಹಿ ಟಾಪಿಕ್ ಡೈವರ್ಟ್ ಮಾಡುತ್ತಾ. ಚಿಕ್ಕಂದಿನಲ್ಲಿ ನೋಡಿದ ನೆನಪು. ನಮ್ಮ ತಂದೆ ನಿಮ್ಮಿಬ್ಬರ ಬಗ್ಗೆ ಯಾವಾಗಲೂ ಹೇಳುತ್ತಿರುತ್ತಾರೆ. ಏನಂತ ಎಂದು ಕೇಳಿದನು ಶ್ರೀಧರ್. ಒಳ್ಳೆ ರೊಮ್ಯಾಂಟಿಕ್ ಜೋಡಿ ಅಂತ.
ಸಿಲ್ವರ್ ಜೂಬ್ಲಿಯಸ್ ಸೆಲೆಬ್ರೇಷನ್ಗೋಸ್ಕರ ನೀವಿಬ್ಬರು ಸಿಮ್ಲಾಗೆ ಹೋಗಿದ್ದ ಪಿಕ್ಸ್ ಡ್ಯಾಡಿ ತೋರಿಸಿದರು. ಅವು ನೋಡಿದ ಮೇಲೆ ನಿಜಾನೇ ಅನ್ನಿಸಿತು ನನಗೆ ಎಂದನು ಆಕಾಶ್. ಸ್ವಪ್ನ ಸೈಲೆಂಟ್ ಆಗಿ ಕೇಳುತ್ತಿದ್ದಾಳೆ. 10 ನಿಮಿಷಗಳ ನಂತರ ಮನೆಯ ಮುಂದೆ ನಿಂತಿತು ಕಾರ್. ಮನೆ ಬಂದ್ಬಿಡ್ತು, ಇಳೀರಿ ಎಂದನು ಶ್ರೀಧರ್. ವೀಕ್ಲಿ ಮ್ಯಾಗಝಿನ್ ತಂದೆಯಾ ಎಂದು ಕೇಳಿದಳು ವೈದೇಹಿ. ತರ್ದಿದ್ರೆ ನೀನು ಸುಮ್ಮನಿರ್ತೀಯಾ, ತಗೋ ಎಂದು ಕೊಟ್ಟನು. Welcome young and newly married couple, ಸ್ವಾಗತ ಸುಸ್ವಾಗತ ಎಂದು ಶ್ರೀಧರ್ ವೈದೇಹಿ welcome ಮಾಡಿದರು. ಇಬ್ಬರು thanks ಎನ್ನುತ್ತಾ ಒಳಗಡೆಗೆ ಬಂದರು. ಕಾಫಿ ಕೊಡ್ತೀನಿ ಎನ್ನುತ್ತಾ ಒಳಗಡೆಗೆ ಹೋದಳು ವೈದೇಹಿ. 4 ಜನ ಕಾಫಿ ಕುಡಿಯುತ್ತಿದ್ದರೆ, ಬೆಳಗ್ಗೆ ನಿಮ್ಮ ಪ್ರೋಗ್ರಾಮ್ ಏನು ಎಂದು ಕೇಳಿದನು ಶ್ರೀಧರ್ ವೀಕ್ಲಿ ಮ್ಯಾಗಝಿನ್ನಲ್ಲಿ ಶೃಂಗಾರ ಕತೆ ನೋಡುತ್ತಾ. ಈ ವಾರದ ಕತೆ ಏನು ಶ್ರೀ ಎಂದು ಕ್ಯೂರಿಯಸ್ ಆಗಿ ಕೇಳಿದಳು ವೈದೇಹಿ. ಕತೆ ಏನು ಅಂತ ವಿತ್ ಆಕ್ಷನ್ ರಾತ್ರಿಗೆ ನಿನಗೆ ವಿವರವಾಗಿ ಹೇಳುತ್ತೇನೆ ಎಂದು ಅವಳನ್ನು ಓರಿಯಾಗಿ ನೋಡುತ್ತಾ ಕಣ್ಣು ಒಡೆದನು. ಆ ಮಾತು ಕೇಳಿದ ವೈದೇಹಿ ಶ್ರೀಧರ್ನನ್ನು ಒಡೆಯಲು ಹೋದಳು. ಆದರೆ ಶ್ರೀಧರ್ ಸಿಗದೆ ಓಡಿದನು. ಅವರ ಮಾತುಗಳನ್ನು ಅರ್ಥ ಮಾಡಿಕೊಂಡ ಆಕಾಶ್ ಸ್ವಪ್ನಳ ಕಡೆ ರೊಮ್ಯಾಂಟಿಕ್ ಆಗಿ ನೋಡಿದನು. ಸ್ವಪ್ನ ಮಾತ್ರ ತನಗೆ ಏನೂ ಗೊತ್ತಿಲ್ಲವೆನ್ನುವಂತೆ ಬೇರೆ ಕಡೆಗೆ ನೋಡುತ್ತಿದ್ದಾಳೆ. ಅಯ್ಯೋ ಕೃಷ್ಣಯ್ಯ, ಏನಯ್ಯ ನನಗೆ ಈ ಕಷ್ಟಗಳು, ಈ ಹುಡುಗಿ ಯಾವಾಗ ಬದಲಾಗುತ್ತಾಳೋ ಎನ್ನುತ್ತಾ ತನ್ನಲ್ಲೇ ತಾನು ಮಾತನಾಡಿಕೊಳ್ಳುತ್ತಿದ್ದಾನೆ ಆಕಾಶ್. ಅಷ್ಟರಲ್ಲಿ ಶ್ರೀಧರ್ ಬದಲಾಗುತ್ತಾಳೆ ಬಿಡಯ್ಯ ಎನ್ನುತ್ತಾ, ಈಗ ಹೇಳು ಏನು ಪ್ಲಾನ್ ಎಂದು ಕೇಳಿದನು. ಅಂಕಲ್, ನಾಳೆ ಮಧ್ಯಾಹ್ನದಿಂದ ಪ್ರಕೃತಿ ಹೋಟೆಲ್ನಲ್ಲಿ 2 ರಾತ್ರಿಗೆ ರೂಮ್ ಬುಕ್ ಮಾಡಿದ್ದೀವಿ. ಅದರ ನೆಕ್ಸ್ಟ್ ಡೇ ಮಾರ್ನಿಂಗ್ ಇಲ್ಲಿಗೆ ಬಂದು ಫ್ಲೈಟ್ನಲ್ಲಿ ಬೆಂಗಳೂರಿಗೆ ಹೋಗೋಣ ಎಂದು ಹೇಳಿದನು ಆಕಾಶ್. ಬನ್ನಿ ಮನೆ ನೋಡುವಿರಂತೆ ಎಂದು ಕರೆದಳು ವೈದೇಹಿ. ಶ್ರೀಧರ್ ಶೃಂಗಾರ ಕತೆ ಓದಲು ಪ್ರಾರಂಭಿಸಿದನು. ನೀವು ಹೋಗಿ ಸ್ನಾನ ಮಾಡಿ ರೆಡಿಯಾಗಿ ಬನ್ನಿ, ತಿಂಡಿ ತಿನ್ನೋಣ ಎಂದಳು ವೈದೇಹಿ. ಇಬ್ಬರೂ ರೂಮಿನೊಳಕ್ಕೆ ಲಗೇಜ್ ತೆಗೆದುಕೊಂಡು ಹೋದರು. ಎಲ್ಲರೂ ಡೈನಿಂಗ್ ಟೇಬಲ್ ಮುಂದೆ ಕುಳಿತುಕೊಂಡಿದ್ದಾರೆ. ಬಿಸಿ ಬಿಸಿಯಾದ ಪೊಂಗಲ್, ಉದ್ದಿನ ವಡೆ, ಚಟ್ನಿ, ಸಾಂಬಾರ್, ಕ್ಯಾರೆಟ್ ಹಲ್ವಾ ಎಲ್ಲ ರೆಡಿ ಇದೆ. ಆಂಟಿ, ಇವೆಲ್ಲ ಇಷ್ಟು ಬೇಗ ಹೇಗೆ ಪ್ರಿಪೇರ್ ಮಾಡಿದ್ರಿ ಎಂದು ಕೇಳಿದನು ಆಕಾಶ್. ಇಬ್ಬರೂ ಸೇರಿ ಮಾಡಿದ್ವಿ ಎಂದಳು ವೈದೇಹಿ. ಇಬ್ಬರೂ ಮಾಡಿದ್ರಾ? ಅಂದರೆ ಅಂಕಲ್ ಸಹ ಮಾಡಿದ್ರಾ? ಇಲ್ಲ, ಆಂಟಿಗೆ ನಾನು ಎಲ್ಲ ಸಹಾಯ ಮಾಡ್ತಿರ್ತೀನಿ ಎಂದನು Sridhar. Wow, pongal vada super aunty, ನನಗೆ ತುಂಬ ಇಷ್ಟ ಎಂದನು ಆಕಾಶ್. ಸ್ವಪ್ನ, ಬಂದಾಗ್ನಿಂದ ನೋಡ್ತಾ ಇದ್ದೀನಿ, ನೀನು ಒಂದು ಮಾತು ಸಹ ಮಾತಾಡ್ತಿಲ್ಲ. ಶೇಮ್ ಫೀಲ್ ಆಗ್ತಿದ್ಯಾ? ಇಲ್ಲ ಹೊಸ ಜಾಗ ಅಂತಾನಾ? ಆಫೀಸ್ನಲ್ಲೂ ಇಷ್ಟೇನಾ? ಆಕಾಶ್ ನನ್ನ ಆಗಾಗ ನೋಡಿದ್ದೆ, ಆದರೆ ನಿನ್ನನ್ನು ನೋಡುವ ಅವಕಾಶ ನಿಮ್ಮ ತಂದೆ ಕಲ್ಪಿಸಿಕೊಡಲಿಲ್ಲ. Feel free, this is your house ಎಂದನು ಶ್ರೀಧರ್.
ಆ ರೀತಿ ಏನೂ ಇಲ್ಲ ಅಂಕಲ್ ಎಂದಳು ಸ್ವಪ್ನ ನಗುತ್ತಾ. ಸ್ವಪ್ನ, ನಾನು ನಮ್ಮ ಆಫೀಸ್ ತನಕ ಹೋಗಿ ಬರ್ತೀವಿ, ಸ್ವಲ್ಪ ಕೆಲಸ ಇದೆ. ನೀನು ಆಕಾಶ್ನ ಜೊತೆ ಮಾತುಗಳು ಹೇಳುತ್ತಾ ಲಂಚ್ ಪ್ರಿಪೇರ್ ಮಾಡು ಎಂದನು ಶ್ರೀಧರ್. ಸ್ವಪ್ನ, ಹೋಗ್ತೀಯಾ ಎಂದು ಕೇಳಿದಳು ವೈದೇಹಿ. ಹೋಗ್ತೀನಿ ಆಂಟಿ ಎನ್ನುತ್ತಾ ಎದ್ದಳು, ಸ್ವಲ್ಪ ರಿಲೀಫ್ ಬೇಕು ಎನ್ನುವ ಥರ. ಸ್ವಪ್ನಳನ್ನು ಕರೆದುಕೊಂಡು ಹೊರಟನು Sridhar. Swapna, how is married life? ಹೊಸ ಹೊಸದಾಗಿ ಇರುತ್ತೆ ಅಲ್ವಾ? ಆಕಾಶ್ನ ಜೊತೆ ನಿನಗೆ ಮೊದಲೇ ಪರಿಚಯ ಇತ್ತಾ? ಇಲ್ಲ ಅಂಕಲ್. ಯಾಕೆ ಸೈಲೆಂಟಾಗಿ ಇರ್ತಿದ್ದೀಯಾ? ನೀನು ತುಂಬ ಆ್ಯಕ್ಟಿವ್, ತುಂಬ ಮಾತಾಡ್ತೀಯಾ ಅಂತ ನಿಮ್ಮ ಡ್ಯಾಡಿ ಹೇಳ್ತಿರ್ತಾರೆ. ಆಕಾಶ್ ಜೊತೆ ಮದುವೆ ಇಷ್ಟ ಇಲ್ವಾ? ಅದೇನೂ ಇಲ್ಲ ಅಂಕಲ್. ಮತ್ತೆ ನೀನು ಮದುವೆ ಮಾಡಿಕೊಂಡ ತಕ್ಷಣ ನೀನು ಪ್ರೀತಿಸಿದ ಚೈತನ್ಯ ಸತ್ತೋಗ್ತಾನೆ ಅಂತ ಭಯನಾ? ಅಷ್ಟೇ, ಶಾಕ್ ಹೊಡೆದವಳ ಥರ ನೋಡಿದಳು ಸ್ವಪ್ನ. ನನಗೆ ನಿಮ್ಮ ತಂದೆ ಎಲ್ಲ ಹೇಳಿದ್ರು ಎಂದು ಮೊಬೈಲ್ ತೆಗೆದು, ಇದೇನಾ ಚೈತನ್ಯ ನಿನಗೆ ಕಳುಹಿಸಿದ ಬೆದರಿಕೆ ಮೆಸೇಜ್ ಎಂದು ಫೋನ್ ಕೊಟ್ಟನು. ಸ್ವಪ್ನ ಆ ಮೆಸೇಜ್ ಓದುತ್ತಾಳೆ. ಸ್ವಪ್ನ, ನಿನ್ನ ನೆನಪುಗಳ ಬೆಳಕಿನಲ್ಲಿ ನಾನಿನ್ನೂ ಬದುಕೇ ಇದ್ದೀನಾ? ಪ್ರೀತಿ ಎಂಬ ಅಕ್ಷರಗಳ ಅಣುಬಾಂಬ್ ತಯಾರಿಗೋಸ್ಕರ ನನ್ನ ಹೃದಯವನ್ನು ಪ್ರಯೋಗಶಾಲೆಯ ಥರ ಬದಲಾಯಿಸಿಕೊಂಡೆ. ಪ್ರಯೋಗ ಮಾಡಿ ಮಾಡಿ ಹೋಗುವಾಗ ನನ್ನ ಹೃದಯವನ್ನು ಹಿರೋಶಿಮ ಥರ ಬದಲಾಯಿಸಿ ಹೋದೆ. ನನ್ನ ಪ್ರೀತಿಯನ್ನು ಭಗ್ನ ಮಾಡಿ ನಿನ್ನ ಪ್ರೀತಿ ಭಗ್ನವಾಗಬಾರದೆಂಬ ಸ್ವಾರ್ಥದಿಂದ ನಮ್ಮ ಪ್ರೀತಿಯನ್ನು ಸಾಯಿಸಿ ಆ ಸಮಾಧಿಯ ಮೇಲೆ ಹೂಗಳ ಗುಚ್ಛವನ್ನು ಇಟ್ಟು ಹೋದೆ. Thanks. ನೀನು ನನ್ನನ್ನ, ನನ್ನ ಪ್ರೀತಿಯನ್ನ ಬೇಡವೆಂದುಕೊಂಡು ಬೇರೊಬ್ಬರ ಜೊತೆ ತಾಳಿ ಕಟ್ಟಿಸಿಕೊಂಡು ಹೊರಟು ಹೋಗುತ್ತಿದ್ದಾರೆ. ನಾನು ನಿನ್ನನ್ನೇ ನೆನಪಿಸಿಕೊಂಡು ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಲು ಆಗುವುದಿಲ್ಲ ಅಲ್ವಾ? ಅದಕ್ಕೆ ನಿನ್ನ ಕೊರಳಿಗೆ ಬೇರೆ ವ್ಯಕ್ತಿ ತಾಳಿ ಕಟ್ಟುವ ಸಮಯದಲ್ಲೇ ನನ್ನ ಕೊರಳಿಗೆ ನೇಣು ಹಾಕಿಕೊಳ್ಳಬೇಕೆಂದು ನಿರ್ಣಯಿಸಿಕೊಂಡಿದ್ದೇನೆ. ನಿನಗೆ ಅದು ಶುಭ ಸಮಯ, ನನಗೆ ಅಶುಭ ಸಮಯ. ಇದು ಬೆದರಿಕೆಯಲ್ಲ, ನಿನ್ನ ಪ್ರೀತಿಸಿದ ನನ್ನ ಬಲಹೀನತೆಗೆ ತಕ್ಕ ಶಿಕ್ಷೆ. ನೀನು ಜೀವನ ಪೂರ್ತಿ ಸಂತೋಷವಾಗಿರಬೇಕೆಂದು ಬಯಸುವ ನಿನ್ನವನು ಆಗದ ಚೈತನ್ಯ. ಓದಿ ಕಣ್ಣೀರು ಒರೆಸಿಕೊಳ್ಳುತ್ತಾ ಫೋನನ್ನು ಶ್ರೀಧರ್ಗೆ ಕೊಟ್ಟಳು. ಸಾರಿ ಸ್ವಪ್ನ, ಸತ್ತು ಹೋಗುತ್ತೇನೆ ಎಂದು ಬೆದರಿಸಿದ ಆ ಚೈತನ್ಯ ಈಗ ನೋಡು, ಹೊಸ ಗರ್ಲ್ ಫ್ರೆಂಡ್ ಜೊತೆ ಯಾವ ಥರ ಕುಣಿದಾಡುತ್ತಿದ್ದಾನೋ ಎಂದು ಫೋಟೋಸ್ ತೋರಿಸಿದನು. ಅವನು ನೋಡಿದ ಸ್ವಪ್ನ ಶಾಕ್ ಆದಳು. ಈ ಹುಡುಗಿ ನಮ್ಮ ಆಫೀಸಿನಲ್ಲಿ ಕೊಲೀಗ್ ಜೆಸ್ಸಿಕಾ, ಕೇರಳ ಹುಡುಗಿ. ಈ ನಡುವೆ ಹೊಸದಾಗಿ ಜಾಯಿನ್ ಆಗಿದ್ದಾಳೆ. ಆದರೂ ಇಷ್ಟು ಬೇಗ ಈ ಪಿಕ್ಸ್ ನಿಮ್ಮ ಬಳಿಗೆ ಏಕೆ ಬಂದವು ಎಂದು ಕೇಳಿದಳು ಸ್ವಪ್ನ ಆಶ್ಚರ್ಯದಿಂದ. ಹೇಗೆ ಅಂತಿದ್ದೀಯೇನಮ್ಮ, ಇದು ಇಂಟರ್ನೆಟ್ ಯುಗ. ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಿ ಏನು ನಡೆದರೂ ಸೆಕೆಂಡುಗಳಲ್ಲಿ ಸೆಲ್ಫೋನುಗಳಲ್ಲಿ ಹರಿದಾಡುತ್ತವೆ. ಹೌದು ಅಂಕಲ್ ಎಂದು ಮೇಲಕ್ಕೆ ಮಾತ್ರ ಹೇಳಿದಳು. ಆದರೆ ಒಳಗೆ ಚೈತನ್ಯ ಮೇಲೆ ಗಂಟಲ ತನಕ ಕೋಪ ಇದೆ. ಅವನು ಈ ರೀತಿ ಅವನು ಅಂತ ಅಂದುಕೊಂಡಿರಲಿಲ್ಲ. ಇಡಿಯಟ್ ಎಂದು ಚೈತನ್ಯನನ್ನ ಆವೇಶದಿಂದ ಬೈಯುತ್ತಿದ್ದಾಳೆ ಸ್ವಪ್ನ.
ನಿನ್ನಂತಹ ಅಮಾಯಕ ಹೆಣ್ಣು ಮಕ್ಕಳನ್ನ ಲವ್ ಟ್ರ್ಯಾಪ್ನಲ್ಲಿ ಬೀಳಿಸಿ ತಿರುಗುವಷ್ಟು ದಿನ ತಿರುಗಾಡಿಸಿ ಮದುವೆಗೆ ಮುಂಚೆನೇ ಎಲ್ಲ ಮುಗಿಸಿಕೊಂಡು ಬಿಟ್ಟು ಬಿಡುತ್ತಿದ್ದಾರೆ. ಒಂದು ವೇಳೆ ಮದುವೆ ಮಾಡಿಕೊಳ್ಳಬೇಕಾದ ಪರಿಸ್ಥಿತಿ ಬಂದರೆ ಅಪ್ಪ ಅಮ್ಮ ಒಪ್ಪಿಕೊಂಡರೆ ಸರಿ, ಇಲ್ಲ ಅಂದರೆ ಹೆಣ್ಣು ಮಕ್ಕಳು ಮನೆ ಬಿಟ್ಟು ಬಂದು ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳುತ್ತಿದ್ದಾರೆ. 2-3 ತಿಂಗಳು ಚೆನ್ನಾಗಿಯೇ ಇರುತ್ತದೆ. ನಂತರ ಮೋಜು ತೀರಿದ ಮೇಲೆ ವರದಕ್ಷಿಣೆ ಹೆಸರಿನಲ್ಲಿ ಹಿಂಸಿಸಿ ತೊಲಗಿಸಿಕೊಳ್ಳುತ್ತಿದ್ದಾರೆ, ಇಲ್ಲ ಅಂದರೆ ಸಾಯಿಸಿ ಬಿಡುತ್ತಿದ್ದಾರೆ. ತಂದೆ ತಾಯಿಗಳ ಕಣ್ಣು ತಪ್ಪಿಸಿ ಪ್ರೀತಿ ಪ್ರೇಮ ಎಂದು ಸುತ್ತಾಡುವ ನಿಮ್ಮಂತಹ ಹೆಣ್ಣು ಮಕ್ಕಳು ಗೆಲ್ತೀವಾ ಸೋಲ್ತೀವಾ ಎಂದು ತಿಳಿಯದ ಪ್ರೀತಿಯ ಹಿಂದೆ ಓಡಿ ಕೊನೆಗೆ ಕಣ್ಣೀರಿನ ಜೊತೆ ಚರಿತ್ರಹೀನರಾಗಿ ಉಳಿದು ಬಿಡುತ್ತಿದ್ದೀರಾ ಎಂದು ಶ್ರೀಧರ್ ಹೇಳುತ್ತಿದ್ದರೆ ಸ್ವಪ್ನಳಿಗೆ ಕಣ್ಣೀರು ನಿಲ್ಲುತ್ತಿಲ್ಲ. ಆದರೆ ನಿನ್ನ ಜೀವನ ಆ ರೀತಿ ಆಗಬಾರದೆಂದೇ ನಿಮ್ಮ ತಂದೆ ನೀನು ಪ್ರೀತಿಯಲ್ಲಿ ಬಿದ್ದಿದ್ದೀಯಾ ಎಂದು ತಿಳಿದಾಗನಿಂದ ನಿನ್ನ ವರ್ತನೆಯಲ್ಲಿ ಬದಲಾವಣೆಯನ್ನು ಗುರುತಿಸಿ ನಿನಗೆ ತಿಳಿಯದ ಹಾಗೆ ನಿನ್ನನ್ನು ಫಾಲೋ ಮಾಡಿ ಚೈತನ್ಯ ವಿವರಗಳನ್ನೆಲ್ಲ ಸಂಗ್ರಹಿಸಿದನು. ನೀನೇನೋ ಅವನ ಮಾಯೆಯಲ್ಲಿ ಬಿದ್ದು ಕೊನೆಗೆ ಅಪ್ಪ ಅಮ್ಮನನ್ನು ಹೆದರಿಸಿ ಮನೆ ಬಿಟ್ಟು ಹೊರಟು ಹೋಗೋಣವೆಂದುಕೊಳ್ಳುವ ಸಮಯದಲ್ಲೇ ನಿನ್ನನ್ನು ಕಟ್ಟಡಿ ಮಾಡಿ ನಿನ್ನ ದೃಷ್ಟಿಯಲ್ಲಿ ವಿಲನ್ ಆದ ನಿಮ್ಮ ತಂದೆ. ಆನಂತರ ಏನು ಮಾಡಬೇಕು ಅಂತ ತಿಳಿಯದೆ ನಿಮ್ಮ ತಂದೆ ಬಾಲ್ಯ ಸ್ನೇಹಿತರಾದ ನನಗೆ ಪ್ರತಾಪ್ ವರ್ಮಾಗೆ ಹೇಳಿದನು. ನಿನ್ನ ಬಗ್ಗೆ ಕೇಳಿದ ತಕ್ಷಣ, ಲೋ ಜೈರಾಮ್, ನೀನೇನು ಭಯಪಡಬೇಡ ಕಣ, ಆ ವಯಸ್ಸಿನಲ್ಲಿ ಇರುವ ಮಕ್ಕಳಿಗೆ ಅದೆಲ್ಲ ಕಾಮನ್, ಇನ್ಫ್ಯಾಕ್ಚುಯೇಷನ್ನನ್ನು ಪ್ರೀತಿ ಎಂದುಕೊಳ್ಳುತ್ತಾರೆ. ನೀನೇನು ಟೆನ್ಷನ್ ಪಡಬೇಡ. ಸ್ವಪ್ನಳನ್ನ ಬೇರೆ ಯಾರಿಗೋ ಕೊಟ್ಟು ಮದುವೆ ಮಾಡುವುದಕ್ಕಿಂತ ನನ್ನ ಮಗನಿಗೆ ಮಾಡಿಕೊಳ್ಳುತ್ತೇನೆ ಎಂದನು ಪ್ರತಾಪ್ ಉನ್ನತ ಮನಸ್ಸಿನಿಂದ. ಸ್ವಪ್ನ ಅಳುತ್ತಲೇ ಆಶ್ಚರ್ಯದಿಂದ ಶ್ರೀಧರ್ನನ್ನೇ ನೋಡಿದಳು. ಇಷ್ಟಕ್ಕೂ ನಿನಗೋಸ್ಕರ ಸತ್ತೋಗ್ತೀನಿ ಎಂದ ಚೈತನ್ಯನಿಗೆ ನಿನಗೆ ಮದುವೆ ಫಿಕ್ಸ್ ಆಗಿದೆ ಎಂದು ನಾನು ಫೋನ್ ಮಾಡಿ ಹೇಳಿದ ತಕ್ಷಣ ಏನು ಹೇಳಿದನ ಅಂತ ನೀನೇ ಕೇಳು ಎಂದು ಫೋನಿನಲ್ಲಿ ರೆಕಾರ್ಡ್ ಮಾಡಿದ ಚೈತನ್ಯನ ಮಾತುಗಳನ್ನು ಆನ್ ಮಾಡಿದನು ಶ್ರೀಧರ್. ಓ, ಸ್ವಪ್ನ ಮದುವೆ ಮಾಡಿಕೊಳ್ಳುತ್ತಿದ್ದಾಳಾ, ಸಂತೋಷ. ಅವಳನ್ನು ಪ್ರೀತಿಯಲ್ಲಿ ಬೀಳಿಸುವುದಕ್ಕೆ 6 ತಿಂಗಳು ಹಿಡಿಯಿತು. ಫಿಗರ್ ಚೆನ್ನಾಗಿದೆ ಅಲ್ವಾ, 4 ದಿನ ಎಂಜಾಯ್ ಮಾಡೋಣ ಅಂದುಕೊಂಡರೆ ಮುಟ್ಟಿದರೆ ಮುದುರಿಕೊಳ್ಳುತ್ತಾ ಎಲ್ಲಾನು ಮದುವೆಯಾದ ಮೇಲೆ ಎಂದು ಬುಲೆಟ್ ಪ್ರೂಫ್ ಬಟ್ಟೆಗಳು ಹಾಕಿಕೊಂಡು ಬರೋಳು. ಆದರೂ ಅವಳ ಆ ಸೌಂದರ್ಯವನ್ನು ಅನುಭವಿಸದೆ ಬಿಡಲು ಮನಸ್ಸಾಗದೆ ಓಡಿ ಹೋಗಿ ಮದುವೆ ಮಾಡಿಕೊಳ್ಳೋಣ ಎಂದು ಹೇಳಿದೆ. ಅವಳು ಒಪ್ಪಿಕೊಂಡಳು. ಆದರೆ ಲಾಸ್ಟ್ ಮಿನಿಟ್ನಲ್ಲಿ ಏನಾಯಿತೋ, ಬರ್ತೀನಿ ಎಂದು ಹೇಳಿದ ಸಮಯಕ್ಕೆ ಬಾರದೆ ಹ್ಯಾಂಡ್ ಕೊಟ್ಟಳು. ಆಫೀಸಿಗೆ ಬರುವುದು ನಿಲ್ಲಿಸಿದಳು. ಕೊನೆಯ ಅಸ್ತ್ರವಾಗಿ ಸೂಸೈಡ್ ಮಾಡಿಕೊಳ್ಳುತ್ತೇನೆ ಎಂದು ಬೆದರಿಸುತ್ತಾ ಮೆಸೇಜ್ ಮಾಡಿದೆ. ಅದಕ್ಕೆ no reply. It's all right. ಆ ಹುಚ್ಚಿಗೋಸ್ಕರ ಪ್ರಾಣತ್ಯಾಗ ಮಾಡುವಷ್ಟು ಹುಚ್ಚ ನಾನಲ್ಲ.
ನಾನು ಅಂದರೆ ಜೆಸ್ಸಿಕಾಗೆ ತುಂಬ ಇಷ್ಟ. ಅವಳನ್ನು ಲೈನ್ನಲ್ಲಿ ಇಟ್ಟಿದ್ದೇನೆ. ಅವಳ ತಂದೆಗೆ ಕೇರಳದಲ್ಲಿ ರಬ್ಬರ್ ತೋಟಗಳು, ಟೀ ಎಸ್ಟೇಟುಗಳು ಇವೆ. ಅದಕ್ಕೆ ಜೆಸ್ಸಿಕಾಗೆ I love you ಹೇಳಿಬಿಟ್ಟೆ ಎಂದನು. ಆ ಮಾತುಗಳನ್ನು ಕೇಳಿಸಿಕೊಂಡಳು ಸ್ವಪ್ನ. ಆದರೆ ಈಗ ಅವಳ ಕಣ್ಣುಗಳಿಂದ ಕಣ್ಣೀರು ಬರುತ್ತಿಲ್ಲ. ತಪ್ಪು ತಿಳಿದುಕೊಂಡಿರುವ ಥರ ಇವೆ. ಸಾರಿ ಅಂಕಲ್, ಕ್ಯಾರೆಕ್ಟರ್ ವಿಷಯದಲ್ಲಿ ಎಷ್ಟೋ ಸ್ಟ್ರಿಕ್ಟಾಗಿ ಇರುವ ನಾನು ಈ ಚೈತನ್ಯ ಟ್ರಾಪ್ನಲ್ಲಿ ಹೇಗೆ ಬಿದ್ದೆನೋ ಈಗಲೂ ಅರ್ಥವಾಗ್ತಿಲ್ಲ. ಒಂದು ಬಾರಿ ಆಫೀಸಿನಲ್ಲಿ ಚೈತನ್ಯ ಕೊಟ್ಟ ಪ್ರೆಸೆಂಟೇಷನ್ ಚೆನ್ನಾಗಿದ್ದಿದ್ದರಿಂದ ಚೆನ್ನಾಗಿದೆ ಎಂದು ಅಪ್ರಿಷಿಯೇಟ್ ಮಾಡಿದೆ ಅಷ್ಟೆ. ಅವತ್ತಿನಿಂದ ಹಿಂದೆ ಬಿದ್ದು ಪ್ರಪೋಸ್ ಮಾಡಿದನು ಎಂದು ಹೇಳಿ ತಲೆ ಬಗ್ಗಿಸಿಕೊಂಡಳು. ನೋಡಿದೆ ಅಲ್ವಾ ಅವನ ಟ್ಯಾಲೆಂಟ್, ಯೂಸ್ ಅಂಡ್ ಥ್ರೋ. ನೋಡಮ್ಮ, ಮದುವೆಗೆ ಮುಂಚೆ ಲವ್ ಮಾಡುವುದು ತಪ್ಪು ಅಂತ ಹೇಳ್ತಿಲ್ಲ. ಆದರೆ ಎಷ್ಟು ಜನ ಸಕ್ಸಸ್ ಆಗ್ತಿದ್ದಾರೆ? ನೀನು ಚೈತನ್ಯನ ಜೊತೆ ಮನೆ ಬಿಟ್ಟು ಹೋಗಬೇಕು ಅಂತ ಬಯಸಿದರೋ ನಮ್ಮ ಗೆಳೆಯರ ಗುಂಪೆಲ್ಲ ಸೇರಿ ನಿನ್ನ ಮದುವೆ ಆಕಾಶ್ ಜೊತೆ ನಡೆಯುವಂತೆ ಮಾಡಿದ್ವಿ. ಚೈತನ್ಯ ಪ್ರೀತಿಗೆ ಎಂಡ್ ಕಾರ್ಡ್ ಹಾಕಿದ್ವಿ. ಆಕಾಶ್ಗೆ ಈ ವಿಷಯಗಳೆಲ್ಲ ಗೊತ್ತಾದರೂ ನಿನ್ನನ್ನು ಕೇಳದೇ ಇರುವುದು ಅವನ ಸಂಸ್ಕಾರ. ನೀನು ತಪ್ಪು ಮಾಡಿಲ್ಲ ಎನ್ನುವ ವಿಷಯ ನಮ್ಮೆಲ್ಲರಿಗೂ ಗೊತ್ತು. ಆದ್ದರಿಂದ ಈ ಮದುವೆ ನಡೆಯಿತು. ಆ ಚೈತನ್ಯ ನಿನ್ನನ್ನ ಏನೋ ಮಾಡುತ್ತಾನೆ ಎಂಬ ಭಯ ಬೇಡ. ಯಾಕೆಂದರೆ ನೀನು ನಿನ್ನ ಗಂಡನ ಜೊತೆ ಅಮೇರಿಕಾಗೆ ಹೊರಟು ಹೋಗುತ್ತಿದ್ದೀಯ. ಏನೇನೋ ಊಹಿಸಿಕೊಂಡು ಸುಂದರವಾದ ಜೀವನವನ್ನ ಆರಂಭದಲ್ಲೇ ವ್ಯರ್ಥ ಮಾಡಿಕೊಳ್ಳುವುದಕ್ಕೆ ಹೋಗಬೇಡ. ದಾಂಪತ್ಯ ಜೀವನದಲ್ಲಿ ಒಂದು ಕ್ಷಣ ಕಳೆದು ಹೋದರೂ ಮತ್ತೆ ಬರುವುದಿಲ್ಲ. ಆಲ್ the best ಎಂದು ಹೇಳಿ ಮನೆಗೆ ಕರೆದುಕೊಂಡು ಬಂದನು. ಆ ದಿನ ರಾತ್ರಿ ಮ್ಯಾರೇಜ್ ಫಂಕ್ಷನ್ ಇದೆ ಅಂತ ಹೇಳಿ ಶ್ರೀಧರ್ ವೈದೇಹಿ ಹೊರಡುತ್ತಾ ಆಕಾಶ್ ಸ್ವಪ್ನಳಿಗೆ ಇಷ್ಟವಾದ ಮಾಸ್ಟರ್ ಬೆಡ್ರೂಮ್ನಲ್ಲಿ ಫಸ್ಟ್ ನೈಟ್ ಏರ್ಪಾಟು ಮಾಡಿ ಅವರಿಬ್ಬರಿಗೆ ಏಕಾಂತವನ್ನು ಕಲ್ಪಿಸಿ ಹೋದರು. ಆಕಾಶ್ ಆ ಸುಂದರವಾದ ರೂಮಿನಲ್ಲಿ ಮಂಚದ ಮೇಲೆ ಕುಳಿತುಕೊಂಡು ಫಸ್ಟ್ ನೈಟ್ ದಿನ ತಾನು ಊಹಿಸಿಕೊಂಡ ಸೀನುಗಳನ್ನು ನೆನಪಿಸಿಕೊಳ್ಳುತ್ತಿದ್ದಾನೆ. ಅದೇ ಸಮಯಕ್ಕೆ ಅಪ್ಸರಸೆ ಥರ ರೆಡಿಯಾಗಿ ರೂಮಿನೊಳಕ್ಕೆ ಹೆಜ್ಜೆ ಇಟ್ಟಳು ಸ್ವಪ್ನ. ಅವಳನ್ನು ನೋಡುತ್ತಾ ಹಾಗೇ ಇದ್ದು ಬಿಟ್ಟನು ಆಕಾಶ್. ಅವಳ ಹತ್ತಿರ ಹೋಗಿ ಗಟ್ಟಿಯಾಗಿ ಹಗ್ ಮಾಡಿಕೊಂಡು ಮುತ್ತುಗಳ ಸುರಿಮಳೆಯನ್ನು ಸುರಿಸುತ್ತಿರುವ ಥರ ಊಹೆಗಳಲ್ಲಿ ತೇಲಾಡುತ್ತಿದ್ದಾನೆ. ಆಕಾಶ್ ಹತ್ತಿರಕ್ಕೆ ಹೋದ ಸ್ವಪ್ನ ತಲೆ ಬಗ್ಗಿಸಿಕೊಂಡು, ರೀ ಹಾಲು ಎಂದಳು. ಅವನು ಏನೂ ಮಾತನಾಡಲಿಲ್ಲ. ಇನ್ನೊಂದು ಬಾರಿ ರೀ ಹಾಲು ತೆಗೆದುಕೊಳ್ಳಿ ಎಂದಳು. ಆದರೂ ನೋ ರೆಸ್ಪಾನ್ಸ್. ಏನೂ ಮಾತನಾಡುತ್ತಿಲ್ಲ ಯಾಕೆ ಅಂತ ಅಂದುಕೊಂಡು ತಲೆ ಮೇಲಕ್ಕೆತ್ತಿ ಆಕಾಶ್ನನ್ನು ನೋಡಿದಳು. ಮೇಲಕ್ಕೆ ನೋಡುತ್ತಾ ಊಹೆಗಳಲ್ಲಿ ತೇಲಾಡುತ್ತಿದ್ದಾನೆ. ಏನಾಗಿದೆ ಇವರಿಗೆ ಅಂದುಕೊಳ್ಳುತ್ತಾ ಭುಜದ ಮೇಲೆ ತಟ್ಟಿದಳು. ಅವಳ ಕೈಗೆ ಇರುವ ಬಳೆಗಳ ಶಬ್ದಕ್ಕೆ ಒಮ್ಮೆಲೆ ಊಹೆಗಳಿಂದ ಹೊರಗೆ ಬಂದನು.
ಅವಳ ಕೈ ಅವನ ಭುಜದ ಮೇಲೆ. ಅವಳು ಅವನಿಗೆ ಅಷ್ಟೊಂದು ಹತ್ತಿರವಾಗಿ ಇರುವುದನ್ನು ನೋಡಿದ ಆಕಾಶ್, ಏನು ಮೇಡಂನವರಲ್ಲಿ ಇವತ್ತು ಏನೋ ಬದಲಾವಣೆ ಕಾಣುತ್ತಿದೆ ಎಂದನು. ಮನುಷ್ಯರು ಅಂದ ಮೇಲೆ ಬದಲಾಗಲ್ವಾ? ಯಾವಾಗಲೂ ಒಂದೇ ಥರ ಇರ್ತಾರಾ ಏನು ಎಂದಳು ಹುಸಿ ಮುನಿಸಿನಿಂದ. ಬದಲಾಗ್ತಾರೆ, ಆದರೆ ಇಷ್ಟು ಸಡನ್ನಾಗಿ ಬದಲಾಗುವುದಕ್ಕೆ ಕಾರಣವೇನು ಎಂದನು. ಕಾರಣ ನೀನು, ನಿನ್ನ ಒಳ್ಳೆಯತನ. ಚೈತನ್ಯ ಬಗ್ಗೆ ನಿನಗೆ ಗೊತ್ತಿದ್ದು ಕೂಡ ನನ್ನನ್ನು ಒಂದು ಮಾತು ಸಹ ಕೇಳಲಿಲ್ಲ. ನಾನು ನಿನಗೆ ದೂರವಾಗಿ ಇರುತ್ತಿದ್ದರೂ ಸಹ ಯಾವತ್ತೂ ತಪ್ಪಾಗಿ ಮಾತನಾಡಲಿಲ್ಲ, ತಪ್ಪಾಗಿ ಪ್ರವರ್ತಿಸಲಿಲ್ಲ. ಈಗ ನನ್ನಲ್ಲಿ ಇದ್ದ ಭಯ, ದುಃಖ ಎಲ್ಲ ಹೊರಟು ಹೋಗಿವೆ. ಅವುಗಳ ಜಾಗದಲ್ಲಿ ಪ್ರೀತಿ ಮಾತ್ರ ಇದೆ, ಅದು ಕೂಡ ಕೇವಲ ನಿನ್ನ ಮೇಲೆ ಮಾತ್ರ. ನಿನ್ನಂತಹ ಅರ್ಥ ಮಾಡಿಕೊಳ್ಳುವಂತಹ ಗಂಡ ಸಿಕ್ಕಿದ್ದು ನನ್ನ ಅದೃಷ್ಟ. ಆ ಅದೃಷ್ಟವನ್ನ ಕೈಯಾರೆ ದೂರ ಮಾಡಿಕೊಳ್ಳಬೇಕು ಅಂತ ಅಂದುಕೊಳ್ಳುತ್ತಿಲ್ಲ ಎಂದಳು. ಹಾಗಾದರೆ ನನ್ನಂತಹ ಒಳ್ಳೆಯ ಗಂಡನನ್ನ ಮದುವೆಯಾಗಿ 10 ದಿನಗಳು ಆದರೂ ಹತ್ತಿರಕ್ಕೆ ಬರಲಿಸದೆ ದೂರ ಇಡುತ್ತಾ ಹಸುವಿನಿಂದ ಇರಿಸುವುದು ಏನಾದರೂ ನ್ಯಾಯವಾಗಿ ಇದೆಯಾ ಎಂದನು. ಇನ್ಮೇಲೆ ನಿಮಗೆ ಆ ಕಷ್ಟಗಳೇ ಇರುವುದಿಲ್ಲ. ಟಿಫನ್, ಲಂಚ್, ಡಿನ್ನರ್ ಎಲ್ಲನೂ ಫುಲ್ಲಾಗಿ ಇರ್ತವೆ ಎಂದು ನಾಚಿಕೆ ಪಡುತ್ತಾ ಹೇಳಿದಳು. ಓಹೋ ಹೌದಾ ಎನ್ನುತ್ತಾ ಸ್ವಪ್ನ ಸೊಂಟದ ಸುತ್ತು ಕೈಗಳು ಹಾಕಿ ಹತ್ತಿರಕ್ಕೆ ಎಳೆದುಕೊಂಡು ಹಣೆಯ ಮೇಲೆ ಮುತ್ತಿಟ್ಟು ಹಾಗೆಯೇ ಸ್ವಲ್ಪ ಕೆಳಕ್ಕೆ ಬಂದು ತನ್ನ ತುಟಿಗಳಿಂದ ಅವಳ ತುಟಿಗಳನ್ನು ಲಾಕ್ ಮಾಡಿದನು. ಮೊದಲ ಮುದ್ದಿನ ಮಧುರತೆಯನ್ನು ಇಬ್ಬರೂ ಆಸ್ವಾದಿಸುತ್ತಾ ಇಬ್ಬರ ತನುಮನೆಗಳು ಒಂದಾದವು. ಈ ಸುಂದರ ರಾತ್ರಿಯನ್ನು ತಮ್ಮ ಜೀವನದ ಮಧುರ ರಾತ್ರಿಯಾಗಿ ಬದಲಾಯಿಸಿಕೊಂಡರು. ಕತೆ ಮುಕ್ತಾಯವಾಯಿತು. ನಿಮಗೆ ಈ ಕತೆ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.